ಬಿಸಿ ಬಿಸಿ, you are super hot mama. Yappa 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 yappa, making so much noise.
Sir ಯಾರು ಗೊತ್ತಾಗ್ಲಿಲ್ಲ.
ಪಟಾಕಿ ಬತ್ತಿ ಹಚ್ಚೋಕೆ ಕಡ್ಡಿ ಕೇರ ಕೇರ. ಮಿಸೆಯ ತಿರುವಿ ನೀ ತೋರು ನಿನ್ನ ಜೋರು ಜೋರು. Hero hero.
Max mobile ಅಣ್ಣ ಹಿಡ್ದಾರೆ ಲಾಂಗು, ಒಟ್ಟಿಗೆ ಬಂದಿದೀವಿ ಎಲ್ಲ ಗ್ಯಾಂಗು.
ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ, ನಮ್ಮನ್ ಗೆದ್ದಲ್ಲ ಮ್ಯಾಕ್ಸ್ ಮ್ಯಾಕ್ಸಿಮಮ್.
ಚಿಂದಿ ಸೂಪರ್, ಕಿಚ್ಚ ಅಂದ್ರೆ ಕಿಚ್ಚ.
ಎಲ್ಲಾರು ಲಾಂಗ್ ಹಿಡ್ಕೊಂಡು ಹೊಡಿತಾರೆ, ಇವನು ಅಣ್ಣ ಮಚ್ಚಿಗೆ ರಕ್ತ ಹಾಕೊಂಡು ಹೊಡಿತಾವ್ರೆ, ಮಾತಲ್ಲೇ ಹೊಡಿತಾವ್ರೆ. ಮಸ್ತ್ ಮೂವಿ.
ಕಂಪ್ಲೀಟ್ ಕಾರ್ಪೊರೇಷನ್ ಅವರಾಗ್ಬಿಡಿ.
2.5 ವರ್ಷ ಕಾದಿದ್ಕು ಸಾರ್ಥಕ ಆಯ್ತು. ಮಸ್ತ್ ಸಸ್ಪೆನ್ಸ್ ಸಿಕ್ಕಾರ ಸರ್. ಆ ಕಡೆ ಆ ಕಡೆ ಗಮನ ಕೊಡದೆ ಸಿನಿಮಾ ನೋಡ್ಬೇಕು.
Maxi maximum mass.
You are super hot mamma.
Super movie.
Super ಆಗಿದೆ ಅಮ್ಮ ಮೂವಿ.
ಗುರು 3 ವರ್ಷಕ್ಕೊಂದ್ಸತಿ ಬಂದಿರೋದು ಅಣ್ಣ, 3 ನಿಮಿಷಕ್ಕಲ್ಲ, ಕಿಚ್ಚ ಕಿಚ್ಚನೆ.
Super super.
Awesome awesome.
Super super. ಸಖತ್ತಾಗಿದೆ. ಕಿಚ್ಚ ಬಾಸ್ಗೆ ಸೂಪರ್. ಭಯ ಭಕ್ತಿ ಗೊತ್ತೇ ಇಲ್ಲ, ಯಾರೇ ಬಂದ್ರು ಬಿಂದಾಸ್.
ಚಿಂದಿ ಚಿಂದಿ ಸಕ್ಕತ್ತಾಯ್ತಣ್ಣ ಫಿಲಂ ಮಾತ್ರ.
ಬಂದ್ ನೋಡಿ, ಎಲ್ಲರೂ ಬಂದ್ ನೋಡಿ ಅಣ್ಣ, super movie.
Max is maximum. ಅಣ್ಣ 2 ವರ್ಷ ಆದ್ಮೇಲೆ ಬಂದರೆ ಫುಲ್ ಫೈರ್. ಜೈ ಕಿಚ್ಚ ಬಾಸ್. ಸಿಂಪಲ್ ಆಗಿ ಸಖತ್ತಾಗಿ ಮಾಡಾರೆ, ಫೈನ್.
ಚಿಂದಿ ಸಹ ಮೂವಿ ಅಂತ ಬೆಂಕಿ.
ಒಂಚೂರು ಬೇಜಾರಾಗಲ್ಲ, ಲ್ಯಾಗೇ ಇಲ್ಲ. ಮ್ಯಾಕ್ಸ್ ಮೂವಿ ನೋಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೌಂಡ್ ಮಾಡ್ಕೊಂಡು ಮೂವಿ ನೋಡಿ.
ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ. You are super hot mamma.
Morning show fans ನೋಡ್ಕೊಂಡು ಬೆಳಗ್ಗೆ ಒಂದು ಶೋ ಚೆನ್ನಾಗಿರುತ್ತೆ ಬರ್ತಾ ಇರೋದು. ಬಾಸ್ ಬಾಸ್ ಯಾವತ್ತೂ.
ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು, ಉಸಿರು ಬಿಡ್ಕೊಡ್ದು.
ಏನು ಅಂತ ನಾವು ತೋರಿಸಿದೀವಿ, ಮುಂದೆ ಕೂಡ ತೋರಿಸ್ತಾ ಇರ್ತೀವಿ. ನಮ್ಮಿಂದನೇ ಎಲ್ಲ, ನಾವು ಆದ್ಮೇಲೆ ಎಲ್ಲ.
ಬಂದಾಗ ಹೋಯ್ತು, ಫುಲ್ ಹಬ್ಬ ಮಾಡೋದೆ. 100 ವರ್ಷ ಅಲ್ಲ, ಅವ್ರು ಎಲ್ಲವರೆಗೂ ಯಾವ ಫಿಲಮ್ ಮಾಡಲಿ ನಾವು ಇದೇ ಥರ ಸಪೋರ್ಟ್ ಮಾಡೇ ಮಾಡ್ತೀವಿ. ಬಾಸ್ ಎಂಜಾಯ್ ಮಾಡ್ತಾ ಮಾಡ್ತೀವಿ.
ಸುದೀಪ್ ಅಣ್ಣಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀವಿ ನಾವೆಲ್ಲ ಫ್ಯಾನ್ಸ್ಗಳು.
40 ಅಡಿ ಹಾರ ಮಾಡಿದೀವಿ, ಬೆಂಗಳೂರಲ್ಲೂ ಮಾಡಿಲ್ಲ, ಆದ್ರೂ ಅದ್ದೂರಿ ಮಾಡಿದೀವಿ. ಹೈಯೆಸ್ಟು 48 130 ಅಡಿ ಫ್ಲೆಕ್ಸ್ ಹಾಕ್ಸಿದೀವಿ. ಆಮೇಲೆ ಪೇಪರ್ ಬ್ಲಾಸ್ಟ್ ಮಾಡಿದೀವಿ, ಬ್ಯಾಂಡ್ ಸೆಟ್ ಮಾಡಿದೀವಿ. ಆಮೇಲೆ 2000 ಜನಕ್ಕೆ ಊಟ ಹಾಕ್ಸ್ತಾ ಇದೀವಿ. ಎಲ್ಲ ಥರ ಅದ್ದೂರಿ ಮಾಡ್ತಾರೆ. ಇದೇ ಫಸ್ಟ್.
ಹೆಂಗಿದೆ ಅಂದ್ರೆ ಬ್ಲಾಸ್ಟಿಂಗ್ ಆಗಬೇಕು, ಆ ತರ ಸಿನಿಮಾ ಕೊಟ್ಟಿದ್ದಾರೆ. ಎಷ್ಟು ಜನ ನೋಡಿ ಖುಷಿ ಆಗಿದ್ದಾರೆ. ಹೆಂಗೆ ಒಂದೊಂದು ಇಂಚಲ್ಲೂ ಇನ್ನೊಂದು ಇಂಚಲ್ಲೂ ಸೆಕೆಂಡ್ ಸೆಕೆಂಡ್ ಒಂದು ಥ್ರಿಲ್ ಕೊಡುತ್ತೆ, ಆ ತರ ಸಿನಿಮಾ ಕೊಟ್ಟಿದ್ದಾರೆ.
2 ವರ್ಷಗಳ ನಂತರ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಇವತ್ತೇನು ತೆರೆ ಕಾಣ್ತಾ ಇದೆ. ನಾವಿವತ್ತು ಗಾಯತ್ರಿ ಚಿತ್ರಮಂದಿರದ ಬಳಿ ಇದೀವಿ. ಇಲ್ಲಿನ ಬೆಳಬೆಳಗ್ಗೆನೆ ಫ್ಯಾನ್ಸ್ ಶೋಗೆ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಬೆಳಬೆಳಗ್ಗೆನೆ ಒಂದು ಕಿಚ್ಚನ ಕೋಟೆಯ ಹುಡುಗರು ಎಷ್ಟು ಸಂತೋಷದಿಂದ ಖುಷಿಯಿಂದ ಸಿನಿಮಾನ ವೀಕ್ಷಿಸೋದಕ್ಕೆ ಇಲ್ಲಿ ಸೇರಿದ್ದಾರೆ. ಬೆಳಬೆಳಗ್ಗೆನೆ ಯಾವ ಹೀರೋಗೂ ಸಹ ಈ ರೀತಿಯ ಹುಡುಗರು ಬಂದು ಸೇರೋದಿಲ್ಲ, ಫ್ಯಾನ್ಸ್ಗಳು ಬಂದು ಸೇರೋದಿಲ್ಲ. ಸತತ 2 ವರ್ಷಗಳ ನಂತರ ಕಿಚ್ಚ ಸುದೀಪ್ ಅವರು ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂಥದ್ದು. ನೀವು ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಇಷ್ಟು ಬೇಗ ಇಷ್ಟು ಬೆಳಿಗ್ಗೆನೆ ಯಾರಪ್ಪ ಸಿನಿಮಾ ನೋಡ್ತಾರೆ ಅಂತ. ಆದ್ರೆ ಕಿಚ್ಚನ ಫ್ಯಾನ್ಸ್ ಇಲ್ಲಿ ಬೆಳಬೆಳಗ್ಗೆನೆ ಸಿನಿಮಾ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಸೇರಿರೋದು. ಇವಾಗ ನಮ್ಮ ಜೊತೆ ಕಿಚ್ಚನ ಫ್ಯಾನ್ಸ್ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಯಾವ ತರದ ನಿರೀಕ್ಷೆನ ಇಟ್ಕೊಂಡಿದ್ದಾರೆ ಮ್ಯಾಕ್ಸ್ ಚಿತ್ರದ ಮೇಲೆ ಅಂತ ಹೇಳ್ಬಿಟ್ಟು.
ಮಾತಾಡ್ರಿ ಹರಿ, ನೀವು ಮಾತಾಡ್ರಿ.
ನೀವು
ಇಲ್ಲ ನೀವು ಮಾತಾಡ್ರಿ ಫಸ್ಟ್. ಏನು
ಸರ್ ಇವಾಗ
ಹೇಳಿ ಸರ್, ಹೇಳಿ.
ಸತತ 2 ವರ್ಷದ ನಂತರ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು, ಎಷ್ಟು ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು?
ಓಕೆ ಅಣ್ಣ, ಎಕ್ಸ್ಪ್ರೆಷನ್ 100% ಇದೆ, ಫುಲ್ ಖುಷಿಯಾಗಿದ್ದೀವಿ ಸರ್. ನಾ ಈ ಫಿಲಮ್ ಒಡೆ ಓಡುತ್ತೆ, 100% ಪಕ್ಕಾ ಫಿಲಮ್ ಇದು.
ನಾವು 2.5 ವರ್ಷದಿಂದ ಕಾಯ್ತಾ ಕೂತಿರೋ ಮೂವಿ.
ಕಾಯ್ದು ಕುಂತಿದ್ವಿ,
ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೆಳಗಿಂದ ನಿನ್ನೆ ಒಂದು ವಾರದಿಂದ ಕಾಯ್ತಾ ಕೂತು ಇನ್ನೂ ಒಂದು 8 ಗಂಟೆ ಮೇಲೆ ಬನ್ನಿ, ಇನ್ನೂ ಇದಕ್ಕಿನ್ನೂ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಈಗ ಮಾರ್ನಿಂಗ್ ಶೋಗೆ ಇಷ್ಟಿದೆ.
ಮಾರ್ನಿಂಗ್ ಶೋ ಇದೆ, ಮತ್ತೆ ಊಟ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ ಇನ್ನು 6:30 ಕಟ್ಟಬೇಕು, ಇನ್ನು ಟೈಮ್ ಇದೆ. ಫಸ್ಟ್ ಫ್ಯಾನ್ ಶೋ ಆಗಿ ನಾವು ಬ್ಯಾಂಡ್ ಇದೆ, ಫ್ಯಾನ್ ಶೋ ಬಂದಿದ್ದೀವಿ, ಅಭಿಮಾನಿಗಳು ಬಂದಿದ್ದೀವಿ.
ಬ್ಯಾಂಡ್ ಇದೆ.
ಇನ್ನು ಬೇಜಾನ್ ಇದೆ ಆರ್ಭಟ. Okay, thank you.
ನೀವು ನೋಡ್ತಾ ಇರ್ಬೋದು, ಕಿಚ್ಚ ಅಂದ್ರೇನೆ ಒಂದು ಆರ್ಭಟ, ಅದರಲ್ಲಿ ಫ್ಯಾನ್ಸ್ ಇನ್ನು ಆರ್ಭಟ ಮಾಡೋದಕ್ಕೆ ನಾವು ರೆಡಿ ಇದೀವಿ. ಇವಾಗ ಫ್ಯಾನ್ಸ್ ಶೋ ಏನಿದೆ ನಾವು ನೋಡ್ತಾ ಇದೀವಿ. ನೀವು 8:30 ಶೋ ಫ್ಯಾನ್ಸ್ ಶೋ ಮುಗಿದಾದ ಮೇಲೆ ಬಂದ್ರೆ ಇನ್ನೂ ಹಬ್ಬದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು. ಸರ್, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸರ್ ನಿಮಗೆ?
ಸರ್, 2.5 ವರ್ಷಗಳ ನಂತರ ಸಿನಿಮಾ ಬರ್ತಾ ಇದೆ.
ಹಾಂ ಸರ್.
ಸೊ ಈ ಚಿತ್ರ ಯಾವ ಥರ ಅಂತಂದರೆ ವಿಭಿನ್ನವಾಗಿ ಬಂದಿದೆ. ಎಲ್ಲ ಚಿತ್ರಕ್ಕಿಂತ ವಿಭಿನ್ನ ಬಂದಿದೆ. ತಮಿಳು ಪ್ರೊಡ್ಯೂಸರ್ ಆಗಿರೋದ್ರಿಂದ, ಡೈರೆಕ್ಟ್ರು ತಮಿಳವರಾಗಿರೋದ್ರಿಂದ ಒಂದು ಬೇರೆ ಲೆವೆಲಲ್ಲೇ ಮಾಸ್ ಮ್ಯಾಕ್ಸಿಮಮ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದರೆ, ಫಿಲಮು 2.25 ಗಂಟೆ ಒಂದು ಸೆಕೆಂಡು ಸೀಟ್ ಮೇಲೆ ಇರಲ್ಲ, ಆ ಥರ ತುದಿಲಿ ಕೂತ್ಕೊಂಡು ನೋಡ್ತೀರಾ. Full thriller movie. ನಾವು ಮ್ಯಾಕ್ಸಿಮಮ್ ಸೆಟ್ಗೆ ಹೋಗಿದ್ದೀವಿ, ಮ್ಯಾಕ್ಸ್ ಸೆಟ್ಗೆ ಮಹಾಬಲಿಪುರಮಲ್ಲಿ. ಈಚ್ ಆ್ಯಂಡ್ ಎವ್ರಿ ಒಂದು ಸೆಟ್ಟಲ್ಲೂ ನಾವು ಏನೇ ನಡೀತಾ ಇದೆ ಅಂತ ನೋಡಿದ್ದೀವಿ. ಇದು ಥ್ರಿಲ್ಲರ್ ಮೂವಿ ಆಗಿರೋದ್ರಿಂದ ಇದು ವಿಕ್ರಾಂತ್ ರೋಣ ಆಗಲಿ ಯಾವ ಮೂವಿಗಿಂತ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿನೇ ಮಾಡಿದ್ದಾರೆ. ಫಿಲಮ್ ಯಾವ ಥರ ಇದೆ, ಇದು ಹೀರೋಯಿನ್ ಬೇಸ್ಡ್ ಅಲ್ಲ, ಇದೇನಿದ್ರು ಹೀರೋ ಬೇಸ್ಡ್ ಫಿಲಮು. ಸೊ ಅಭಿಮಾನಿಗಳಿಗೋಸ್ಕರ ಮಾಡಿರೋ ಸಿನಿಮಾ ಇದು. ಎಲ್ಲರೂ ಹೇಳ್ತಾ ಇರೋ ಅಭಿಮಾನಿಗೆ ಯಾವುದು ಸಿನಿಮಾ ಮಾಡ್ತಾರ ಅಂತ, ಬರೀ ಪ್ಯೂರು ಕಿಚ್ಚನ ಅಭಿಮಾನಿಗಳಿಗೋಸ್ಕರನೇ ಮಾಡಿರೋ ಸಿನಿಮಾ ಇದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರ ಬನ್ನಿ, ಪೈರಸಿ ಅಂತೂ ದಯವಿಟ್ಟು ಮಾಡಬೇಡಿ.
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಒಂದು ನಿಮಿಷ ಮಾತಾಡಿ.
2 ವರ್ಷದಿಂದ ಅಣ್ಣ ಮೂವಿಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀವಿ. ಅಣ್ಣಗೆ 2 ಪದ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಕಲೆಗೆ ಕುಲದೀಪ, ವಿಷ್ಣುದಾದನ ಪ್ರತಿರೂಪ, ಕರ್ನಾಟಕಕ್ಕೊಬ್ರೆ ನಮ್ಮ ಬಾಸು ಕಿಂಗ್ ಕಿಚ್ಚ ಸುದೀಪ್, ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ಗೆ. ಕಿಚ್ಚ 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 ಕಿಚ್ಚ.
ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ, ನಮ್ಮನ್ ಗೆದ್ರಲ್ಲ ಮ್ಯಾಕ್ಸ್ ಮ್ಯಾಕ್ಸಿಮಮ್.
ಪ್ರೀತಿಗೆ ಹುಚ್ಚ, ಕಣ್ಣೀರ್ ಗುರೈಸ್ರೆ ಕಿಚ್ಚ, ಎದ್ಬಿದ್ ಗುದ್ದೋನೆ ನಂದಿ, ಕಾಡಿಬೇಡಿ ಮೇಲ್ ಬೀಳೋನೆ ಪಾರ್ಥ, ಕೈಯಲ್ಲಿ ಹಿಡಿದ್ರೆ ಸ್ವಾತಿ ಮುತ್ತು, ಎಲ್ಲರ ಕಣ್ಣಲ್ಲಿ ಮರೆಯಾಗೋನೆ ನಲ್ಲ, ಅಮ್ಮನ ಪ್ರೀತಿ ಆಗೋನೆ ಮಹಾರಾಜ, ಹೊಡೆದಾಡಕ್ ಬರ್ತಾ ಇರೋ ದಮ್ ಇಲ್ಲನ ಸೈಡಿಗೆ ಹೋಗಿ ಬರ್ತಾವನೆ ಈಗಿನ ಕೆಂಪೇಗೌಡ.
ನೀವಿಲ್ಲಿ ಗಮನಿಸ್ತಾ ಇರ್ಬೋದು ಕಿಚ್ಚನ ಫ್ಯಾನ್ಸ್ ಅಲ್ಲಿ ಎಷ್ಟು ಜೋಶ್ ತುಂಬಿದೆ. 2 ವರ್ಷದ ನಂತರ ಮ್ಯಾಕ್ಸ್ ದೊಡ್ಡ ಸ್ಕ್ರೀನ್ ನಲ್ಲಿ ಅಪ್ಪಳಿಸೋದಕ್ಕೆ ರೆಡಿ ಆಗಿದೆ. ಇವತ್ತು ಏನು ಸಿನಿಮಾ ದೇಶಾದ್ಯಂತ ತೆರೆ ಕಂಡಿದೆ. ಕಿಚ್ಚನ ಫ್ಯಾನ್ಸ್ ಅದೇ ರೀತಿಯಲ್ಲಿ ಅದನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಯಾವ ಮಟ್ಟಿಗೆ ಚಿತ್ರ ಇರುತ್ತೆ ಅಂತ ಹೇಳ್ಬಿಟ್ಟು ಚಿತ್ರ ಮುಗಿದಾದ ಮೇಲೆ ನಾವು ಇವ್ರನ್ನ ವಿಮರ್ಶೆಯನ್ನ ಕೇಳೋಣ. ಸರ್, 2 ವರ್ಷದ ನಂತರ ಕಿಚ್ಚ ಸುದೀಪ್ ಅವರು ದೊಡ್ಡ ಸ್ಕ್ರೀನ್ ನಲ್ಲಿ ಬರ್ತಾ ಇರೋದು, ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ನೀವು ಸಿನಿಮಾ ಬಗ್ಗೆ?
ಈ ಸಿನಿಮಾನ ಫ್ಯಾನ್ಸ್ಗೋಸ್ಕರನೇ ಅಂತ ಮಾಡಿದ್ದಾರೆ. ಪಂಚ್ ಡೈಲಾಗು ಮತ್ತು ಮಾಸು ಮತ್ತು ಈ ವೀರಮದಕರಿ ಕೆಂಪೇಗೌಡ ಅದರಲ್ಲೆಲ್ಲ ಯೂನಿಫಾರ್ಮ್ ಆಗಿ ಪೊಲೀಸ್ ಪಾತ್ರ ಮಾಡಿದ್ದಾರೆ. ಇದರಲ್ಲಿ ಮತ್ತು ವಿಕ್ರಾಂತ್ ರೋಣದಲ್ಲಿ ಅಂದರೆ ವಿತೌಟ್ ಯೂನಿಫಾರ್ಮ್ ಪೊಲೀಸ್ ಆಗಿ ಪಾತ್ರ ಮಾಡಿದ್ದಾರೆ.
ವಿತೌಟ್ ಯೂನಿಫಾರ್ಮ್ ಪೊಲೀಸ್ ಪಾತ್ರ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ. ಎಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೆಳಿಗ್ಗೆ 5 ಗಂಟೆಯಿಂದನೇ ಗಾಯತ್ರಿ ಥಿಯೇಟರ್ ಬಳಿ ಇಲ್ಲಿನ ಕಿಚ್ಚ ಫ್ಯಾನ್ಸ್ ಎಲ್ಲ ಸೇರಿಕೊಂಡು ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಫ್ಯಾನ್ಸ್ ಶೋಗೆ ಕಾಯ್ತಾ ಇರುವಂಥದ್ದು. ನೀವು ಬೆಳಗ್ಗೆನೆ ನೋಡ್ತಾ ಇದ್ರೆ ಎಷ್ಟು ಜನಸ್ತೋಮ ಇಲ್ಲಿದೆ, ಎಷ್ಟು ಕಿಚ್ಚ ಫ್ಯಾನ್ಸು ಕಿಚ್ಚನ ಮೂವಿಯನ್ನು 2 ವರ್ಷದ ನಂತರ ನೋಡೋದಕ್ಕೆ ರೆಡಿಯಾಗಿದ್ದಾರೆ, ಯಾವ ರೀತಿ ಬರಮಾಡ್ಕೊಳ್ತಾ ಇದ್ದಾರೆ ಸಿನಿಮಾ ಅಂತ ನೀವು ನೋಡ್ತಾ ಇರ್ಬೋದು. ಈ ಚಿತ್ರದ ನಿರೀಕ್ಷೆಯನ್ನ ಅಭಿಮಾನಿಗಳು ತುಂಬಾ ಇಟ್ಕೊಂಡಿದ್ದಾರೆ. ಆದ್ರೆ ಚಿತ್ರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಚಿತ್ರ ಮುಗಿದಾದ ಮೇಲೆ ಪ್ರೇಕ್ಷಕರಿಂದಲೇ ನಾವು ವಿಮರ್ಶೆಯನ್ನ ತೆಗೆದುಕೊಳ್ಳೋಣ.
ಬಾಸು ಕಿಚ್ಚ.
ನನ್ನ ಗಂಡ 15ನೇ ವಯಸ್ಸಿನಿಂದ ಯಾರೇ ಇದ್ರು ನನಗೆ.
ಅವರಿಗೆ ಕೆಲಸ ಇಲ್ಲ, ಸರಿ ದಾರಿಗೆ ಬಂದಿದೆ. ನಮ್ಮ ಮನೆಯಲ್ಲಿ ದುಡಿಯೋರು ಅವರೊಬ್ಬರೇ ಇರೋದು. ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗ ನಮಗೆ ನಿದ್ದೆನೇ ಬರೋದಿಲ್ಲ. ಇವನು ನಮ್ಮ ಜೀವನವನ್ನೇ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಆರೋಗ್ಯ ಸರ್ವೇಶ್ವರ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಮಾದಕ ವಸ್ತುಗಳ ಸೇವನೆ ಹಾಗೂ ಉಪಯೋಗ ಕಾನೂನು ಬಾಹಿರ ಶಿಕ್ಷಾರ್ಹ ಅಪರಾಧ. ಸುರಕ್ಷಿತವಾಗಿರಿ. ದ್ವಿಚಕ್ರ ವಾಹನ.
ಯಪ್ಪ ಅಣ್ಣ, ಒಬ್ಬರು ಕೃಷ್ಣ ಅವನು ಮನುಷ್ಯನ ತಾನೆ? ಮನುಷ್ಯನ ರೂಪದಲ್ಲಿರೋ ರಾಕ್ಷಸ. ಹೀರೋ, ಆದ್ರೆ ವಿಲ್ಲನ್. ಯುದ್ಧ ಹುಟ್ಟಾಕೋದ್ರೆ ಗಂಡು ಮಂಗಾಗಿಲ್ಲ.
ನರ್ಕಂತಾರ ಗೊತ್ತಿಲ್ಲ. ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರ್ಬೇಕು, ಉಸಿರು ಬಿಡ್ಕೊಡ್ದು. ಇದು ಕಿಚ್ಚನ ಕೋಟೆ ತುಮಕೂರು, ಎಲ್ಲ ಬರ್ದಿಕೊಂಬಿಡಿ. ಮಾಡ್ತೀವಿ ಅಂದ್ರೆ ಸೆಲೆಬ್ರೇಷನ್ ಕಾಂಜಿ ಪಿಂಜಿ ತರ ಮಾಡಲ್ಲ. ತುಮಕೂರು ನಂಬರ್ 1 ಕಿಚ್ಚಂದು 2001 ಇಸ್ವಿಲಿ ಓಪನ್ ಆಗಿರೋದು ಸಂಘ. ಅಲ್ಲಿಂದ ಇಲ್ಲಿವರೆಗೂ ಬೆಂಕಿ ತರ ಸೆಲೆಬ್ರೇಷನ್ ಮಾಡ್ಕೊಂಡ್ ಬಂದೀವಿ. ನಾವ್ ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತ ಹೇಳ್ಕೊಳೋರಲ್ಲ, ನಾವು ಮಾಡಿ ತೋರ್ಸೋರು. ನಮ್ಮ ಹರಿಯಣ್ಣ ಆಗಿರ್ಬೋದು, ಕಿಶೋರ್ ಅಣ್ಣ ಆಗಿರ್ಬೋದು, ನಂಬರ್ 1 ಸ್ಥಾನದಲ್ಲಿ ನಿಂತವ್ರೆ. ಅವ್ರು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಮಾಡೇ ಮಾಡ್ತಾರೆ. ತುಮಕೂರು ನಂಬರ್ 1 ಚಾನಲ್ ಇದ್ದೇ ಇರುತ್ತೆ. ಆ ತರ ಮ್ಯಾಕ್ಸಿಮಮ್ ಸೈಲೆನ್ಸ್ ಆಗಿ ನೋಡ್ಬೇಕಷ್ಟೇ. ನಮ್ ತುಮಕೂರು ಮಾತ್ರ ನಂಬರ್ 1 ಆಗೇ ಮಾಡ್ತೀವಿ ನಾವು. ಇದೇ ನೋಡ್ಕೊಂಡ್ ತಿಳ್ಕೊಂಬಿಡಿ ಯಾರು ಯಾವ ತರ ಮಾಡ್ಬೇಕು. ನೆಕ್ಸ್ಟ್ ಫಿಲಮ್ಗೆ ಫುಲ್ಲು ಪ್ರಿಪೇರ್ ಆಗಿ ರೆಡಿ ಮಾಡಿ. ಅಂದ್ರೆ ಏನು ಅಂತ ನಾವು ತೋರ್ಸಿದೀವಿ, ಮುಂದೆ ಕೂಡ ತೋರಿಸ್ತಾ ಇರ್ತೀವಿ. ನಮ್ಮಿಂದನೇ ಎಲ್ಲ, ನಾವ್ ಆದ್ಮೇಲೆ ಎಲ್ಲ ಇಷ್ಟೇ. ಜೈ ಕಿಚ್ಚ ಬಾಸ್.
ಬಂದಾಗ ಹೋಯ್ತು, ಫುಲ್ ಹಬ್ಬ ಮಾಡೋದೆ. 100 ವರ್ಷ ಅಲ್ಲ, ಅವ್ರು ಎಲ್ಲವರೆಗೂ ಯಾವ ಫಿಲಮ್ ಮಾಡಲಿ ನಾವು ಇದೇ ಥರ ಸಪೋರ್ಟ್ ಮಾಡೇ ಮಾಡ್ತೀವಿ. ಬಾಸ್ ಎಂಜಾಯ್ ಮಾಡ್ತಾ ಮಾಡ್ತೀವಿ, ಹಬ್ಬ ಮಾಡೇ ಮಾಡ್ತೀವಿ.
ಸುದೀಪ್ ಅಣ್ಣಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀವಿ ನಾವೆಲ್ಲ ಫ್ಯಾನ್ಸ್ಗಳು.
Super super super.
ಬೆಂಕಿ ಬೆಂಕಿ. Maximum mass.
Super movie.
Super ಆಗಿದೆ ಅಮ್ಮ ಮೂವಿ.
ಸೂಪರ್ ಆಯ್ತು ಬಾ
ಗುರು. 3 ವರ್ಷಕ್ಕೊಂದ್ಸತಿ ಬಂದಿರೋದು ಅಣ್ಣ, 3 ನಿಮಿಷಕ್ಕಲ್ಲ. ಕಿಚ್ಚ ಕಿಚ್ಚನೆ ಬಾಸ್, ಸೂಪರ್ ಆಗೈತೆ ಬಾಸ್.
ಆಗಿದೆ ಫಿಲಮ್ ಮೂವಿ
ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಚಿಂದಿ ಸಹ ಮೂವಿ ಅಂತ ಬೆಂಕಿ.
ಸೂಪರ್ ಚೆನ್ನಾಗಿದೆ, ಫಿಲಮ್ ಸೂಪರ್ ಆಗಿದೆ ತುಂಬಾ ಮೂವಿ.
ಸೂಪರ್ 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 ಸಖತ್ತಾಗೈತೆ.
Super movie.
Awesome awesome.
Super super.
ಚೆನ್ನಾಗಿದೆ ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಆಗೈತೆ.
ಸೂಪರ್ ಆಗೈತೆ.
ಸೂಪರ್ ಸೂಪರ್
ಸೂಪರ್ ಆಗಿದೆ, ಒಳ್ಳೆ ಮೂವಿ.
Super super.
2 ವರ್ಷ ಮುಂಚೆ ಬಂದಿದೆ, ಒಳ್ಳೆ ಮೂವಿ.
ಸೂಪರ್ ಆಗಿದೆ, ಸೂಪರ್.
ಚೆನ್ನಾಗಿದೆ ಸರ್.
ಫಿಲಂ ಸಖತ್ತಾಗಿದೆ. ಕಿಚ್ಚ ಬಾಸ್ಗೆ ಸೂಪರ್. ಕಿಚ್ಚ ಬಾಸ್ಗೆ ಬರ್ರೋ, ಮಾತಾಡ್ ಬರ್ರೋ.
ಸೂಪರ್ ಆಗೈತೆ ಅಣ್ಣ ಫಿಲಮ್, ಎಲ್ಲರೂ ಬಂದು. Movie what next, what next ಅನ್ನೋ ಥರ ಇದೆ.
ಭಯ ಭಕ್ತಿ ಗೊತ್ತೇ ಇಲ್ಲ, ಯಾರೇ ಬಂದ್ರು ಬಿಂದಾಸ್.
ಅಲ್ಟಿ ಅಲ್ಟಿ
ಚಿಂದಿ ಚಿಂದಿ ಸಕ್ಕತ್ತಾಗೈತೆ ಅಣ್ಣ ಫಿಲಮ್ ಮಾತ್ರ.
ಸೂಪರ್ ಮೂವಿ, ಬಂದ್ ನೋಡಿ, ಎಲ್ಲರೂ ಬಂದ್ ನೋಡಿ ಅಣ್ಣ, super movie.
Awesome film, well screenplay ಮಾಡಿದ್ದಾರೆ. ಆಫ್ಟರ್ ಲಾಂಗ್ ಟೈಮು ಕಿಚ್ಚ ಅವರು ತುಂಬ ಮಸ್ತಾಗಿ ಮಾಡಿದ್ದಾರೆ. ಕಮರ್ಷಿಯಲ್ ಮೂವಿ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ಸ್ಟಾಪ್ ಪೈರಿಸಿ.
ಸೂಪರ್
ಫಿಲಮ್ ಮಾತ್ರ ಸೂಪರು. ನಮ್ದು ಇದೇ ಥರ ಫಿಲಮ್ನ ಇನ್ನೂ ಕೊಡ್ತಾ ಇರಬೇಕು, ಜನ ತುಂಬ ಇಷ್ಟಪಡ್ತಾರೆ. ಒಂಚೂರು ಬೇಜಾರಾಗಲ್ಲ, ಲ್ಯಾಗೇ ಇಲ್ಲ. ತಮಿಳು ಇಂಡಸ್ಟ್ರಿ, ತೆಲುಗು ಇಂಡಸ್ಟ್ರಿಗಿಂತ ಕನ್ನಡ ಇಂಡಸ್ಟ್ರಿಲಿ ಈ ಥರ ಫಿಲಮ್ ಒಂದೇ ಇರಲ್ಲ. ಸೂಪರ್ ಫಿಲಮ್ ಮಾತ್ರ, ಒಳ್ಳೆ ಒಂದು ಕಡೆ ಬೇಜಾರಾಗಲ್ಲ.
ಕಿಚ್ಚ ಬಾಸ್ಗೆ ಬರ್ರಿ, ಮಾತಾಡ್ ಬರ್ರಿ, ಬಾರೋ ಓಯ್. ಚಿಂದಿ ಸೂಪರ್. ಕಿಚ್ಚ ಅಂದ್ರೆ ಕಿಚ್ಚ, ಕಿಚ್ಚ ಆಲಾಡು. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ,
ಕಿಚ್ಚ ಬಾಸ್ಗೆ ಜೈ!
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಫಿಲಮ್ ಸೂಪರ್ ಆಗಿದೆ.
ಸಿಂಪಲ್ ಸ್ಟೋರಿ, ಸಿಂಪಲ್ ಆಗಿ ಸಖತ್ತಾಗಿ ಮಾಡಾರೆ. ಫೈನ್. ಜೈ ಕಿಚ್ಚ ಬಾಸ್.
Max is maximum. ಅಣ್ಣ 2 ವರ್ಷ ಆದ್ಮೇಲೆ ಬಂದರೆ ಫುಲ್ ಫೈರ್. ಜೈ ಕಿಚ್ಚ ಬಾಸ್.
ಮೂವಿ ಮಾತ್ರ ಸೂಪರ್ ಆಗೈತೆ. ಮ್ಯಾಕ್ಸ್ 2 ತೆಗ್ದೇ ತೆಗಿತಾರೆ.
ಸರ್ ಸಿನಿಮಾ ಮಾತ್ರ ಫಸ್ಟ್ ಡೈರೆಕ್ಟರ್ಗೆ ಸಲ್ಯೂಟ್ ಹೊಡಿತೀನಿ. ಆಮೇಲೆ ನಮ್ಮ ಬಾಸ್ ಆಕ್ಟಿಂಗ್ ಅಂತೂ ಕದರ್ರಾಗೈತೆ. ಸಿನಿಮಾ ನೋಡೋರು ಆ ಕಡೆ ಆ ಕಡೆ ಗಮನ ನೋಡಬಾರ್ದು. ಫುಲ್ ಟ್ವಿಸ್ಟ್ ಆಗಿದೆ ಸಿನಿಮಾ. ಮಸ್ತ್ ಫಿಲಮ್ ಸರ್. 2.5 ವರ್ಷ ಕಾದಿದ್ಕೋ ಸಾರ್ಥಕ ಆಯ್ತು ಫಿಲಮ್. ಸೂಪರ್ ಆಗಿದೆ ಮೂವಿ ಮಾತ್ರ, ಮಾತಾಡಂಗಿಲ್ಲ. ಫುಲ್ ಟ್ವಿಸ್ಟ್ ಇಕ್ಕಾರೆ, ಮಸ್ತ್ ಸಸ್ಪೆನ್ಸ್ ಇಕ್ಕಾರ ಸರ್. ಆ ಕಡೆ ಆ ಕಡೆ ಗಮನ ಕೊಡದೆ ಸಿನಿಮಾ ನೋಡ್ಬೇಕು. ಸೂಪರ್ ಸೂಪರ್, ಜೈ ಕಿಚ್ಚ ಬಾಸ್.
ಅಣ್ಣ ಮಚ್ಚು ಏನ್ ಗೊತ್ತಾ, ಎಲ್ಲಾರು ಲಾಂಗ್ ಹಿಡ್ಕೊಂಡು ಹೊಡಿತಾರೆ. ಇವನು ಅಣ್ಣ ಮಚ್ಚಿಗೆ ರಕ್ತ ಹಾಕೊಂಡು ಹೊಡಿತಾವ್ರೆ, ಮಾತಲ್ಲೇ ಹೊಡಿತಾವ್ರೆ. ಮಸ್ತ್ ಮೂವಿ. ನಾವು ಒಂದ್ಸಲ ನೋಡಿದೀವಿ, ಮತ್ತೆ ಸಾಯಂಕಾಲದವರೆಗೂ ಎಷ್ಟು ಶೋ ಇದೆ ಅಷ್ಟು ಶೋನು ಎಲ್ಲ ನೋಡ್ಬೋದು. ಆ ಥರ ಮೂವಿ ಇದೆ, ಸಕ್ಕತ್ತಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟು. ಒಂದೇ ನೈಟಲ್ಲಿ ಮೂವಿ ನೋಡೋದು. 10 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮೂವಿ, ಬೆಳಗಿನ ಜಾವ ಅಷ್ಟೇ ಮುಗ್ದೋಯ್ತು ಮೂವಿ. ಆ ಥರ ಮಚ್ಚು ಮಚ್ಚು ಒಂದೊಂದು ಕ್ಷಣನೂ ಒಂದೊಂದು ನಿಮಿಷನೂ ಮಸ್ತಾಗಿದೆ ಸರ್. ಒಳ್ಳೆ ಎಂಟರ್ಟೈನ್ಮೆಂಟು, ಮಸ್ತಾಗಿ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟು.
ಈ ಸಿನಿಮಾ ಒಂದೊಂದು ಇಂಚುನು ನಾವು ಸೆಟ್ಗೆ ಹೋಗಿ ನೋಡಿದೀವಿ, ಮಹಾಬಲಿಪುರಂ ಶೂಟಿಂಗ್ ಹೋಗಿ ನೋಡಿದೀವಿ. ಅಲ್ಲಿಂದ ಹಿಡಿದು ನಮ್ಗೆ ಗೊತ್ತಿತ್ತು ಈ ಸಿನಿಮಾ ಓಡೇ ಓಡೋದೇ ಗೊತ್ತಿತ್ತು, ಯಾರು ಕೇಳ್ತಾ ಇರಲಿಲ್ಲ. ಇದು ಎಲ್ಲ ಕನ್ನಡ ಜನತೆ ಗೊತ್ತಾಗತ್ತೆ. ಆಮೇಲೆ ಇದು ಈ ಸಂಘದಲ್ಲಿ ನಾವು ಎಲ್ಲ ಥರ ಬ್ಯಾಂಡ್ ಸೆಟ್ ಆಗಿರ್ಬೋದು, 40 ಅಡಿ ಹಾರ ಮಾಡಿದೀವಿ, ಬೆಂಗಳೂರಲ್ಲೂ ಮಾಡಿಲ್ಲ, ಅದ್ರ ಅದ್ದೂರಿ ಮಾಡಿದೀವಿ. ಹೈಯೆಸ್ಟು 48, 130 ಅಡಿ ಫ್ಲೆಕ್ಸ್ ಹಾಕ್ಸಿದೀವಿ. ಆಮೇಲೆ ಪೇಪರ್ ಬ್ಲಾಸ್ಟ್ ಮಾಡಿದೀವಿ, ಬ್ಯಾಂಡ್ ಸೆಟ್ ಮಾಡಿದೀವಿ. ಆಮೇಲೆ 2000 ಜನಕ್ಕೆ ಊಟ ಹಾಕ್ಸ್ತಾ ಇದೀವಿ. ಎಲ್ಲ ಥರ ಅದ್ದೂರಿ ಮಾಡ್ತಾರೆ. ಇದೇ ಫಸ್ಟು. ಯಾಕೆ ಅಂದರೆ 25 ವರ್ಷ ಆಗಿದೆ ಪ್ರಥಮ ಸಂಘ ನಮ್ಮದು ತುಮಕೂರಿಗೆ. ಇದು ಇನ್ನು ಮುಂದೆ ಎಲ್ಲೂ ನಡೆಯಲ್ಲ. ಈ ಚಿತ್ರ 100 ದಿನ ಅನ್ನೋದು 100% ಆಗುತ್ತೆ. ಯಾಕೆ ಅಂದರೆ ಬರೀ ದುಡ್ಡು ಮಾಡಲ್ಲ ಈ ಫಿಲಮು, ಜನಗಳು ಬಂದು ನೋಡ್ತಾರೆ, ಮೆಸೇಜ್ ಇದೆ ಫಿಲಮಲ್ಲಿ. Thank you.
ನಮ್ಮ ಸ್ನೇಹಿತರಿಗೆ ಒಬ್ಬ ಫ್ರೆಂಡು ಒಳ್ಳೆ ಸಿನಿಮಾ ಕೊಟ್ಟರು, ಹೆಂಗಿದೆ ಅಂದ್ರೆ ಬ್ಲಾಸ್ಟಿಂಗ್ ಆಗಬೇಕು ಆ ಥರ ಸಿನಿಮಾ ಕೊಟ್ಟಿದ್ದಾರೆ. ಎಷ್ಟು ಜನ ನೋಡಿ ಖುಷಿ ಆಗಿದ್ದಾರೆ. ಹೆಂಗಿದೆ ಅಂದ್ರೆ ಒಂದೊಂದು ಇಂಚಲ್ಲೂ ಇನ್ನೊಂದು ಇಂಚಲ್ಲೂ ಸೆಕೆಂಡ್ ಸೆಕೆಂಡ್ ಒಂದು ಥ್ರಿಲ್ ಕೊಡುತ್ತೆ, ಆ ಥರ ಸಿನಿಮಾ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ತುಂಬ ಖುಷಿಯಾಗಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸಿನಿಮಾ ಓಡುತ್ತೆ ಅನ್ನೋದಲ್ಲ, ಒಂದು ತುಂಬ ಮೆಸೇಜ್ ಇದೆ. ರೇಪ್ ಮಾಡೋದು, ರಾಜಕಾರಣಿಗಳು, ಇವ್ರಿಗೆಲ್ಲ ಒಂದು ಬುದ್ಧಿ ಕಲಿಸುವಂಥ ಒಂದು ಮೆಸೇಜ್ is good. ಒಳ್ಳೆ
ಆಗಿದೆ ಮೂವಿ. ಎಲ್ಲ ಬಂದು ಆರಾಮ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಕಿಚ್ಚ ಬಾಸ್ಗೆ ಜೈ.
ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಮ್ಯಾಕ್ಸ್ ಮೂವಿ ನೋಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೌಂಡ್ ಮಾಡ್ಕೊಂಡು ಮೂವಿ ನೋಡಿ. ಜೈ ಕಿಚ್ಚ ಬಾಸ್.
ಇಂದು ದೇಶಾದ್ಯಂತ ಮ್ಯಾಕ್ಸ್ ಚಿತ್ರ ಬಿಡುಗಡೆಯನ್ನ ಗೊಂಡಿದ್ದು. ಮತ್ತೆ ರೀಟೇಕ್. ಇಂದು ದೇಶಾದ್ಯಂತ ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರ ಬಿಡುಗಡೆಗೊಂಡಿದ್ದು ಅಭಿಮಾನಿಗಳು ತುಂಬಾ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಸಿನಿಮಾ ಯಾವ ರೀತಿ ಇದೆ, ಸಿನಿಮಾ ನೋಡಿದರು ಫ್ಯಾನ್ ಶೋ ಬೆಳಗಿನ ಮುಗಿದಿದೆ, ಸಿನಿಮಾ ಯಾವ ರೀತಿ ಇದೆ ಅಂತ ಕೇಳ್ಕೊಂಬರೋಣ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಕಿಚ್ಚನ ಅಭಿಮಾನಿಗಳು ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ಕಿಚ್ಚನ ಮ್ಯಾಕ್ಸ್ ಸಿನಿಮಾಗೆ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಗಮನಿಸ್ತಾ ಇರ್ಬೋದು. ನಾವಿಲ್ಲಿ ಬನ್ನಿ ಅಭಿಮಾನಿಗಳನ್ನ ಕೇಳೋಣ, ಕಿಚ್ಚ ಸುದೀಪ್ ರವರ ಮ್ಯಾಕ್ಸ್ ಸಿನಿಮಾ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು.
ಬಾಲಿವುಡ್ ಅಲ್ಲಿ ಒಬ್ಬನೇ ಭಾಷೆ, ಅದು ಕಿಚ್ಚ ಭಾಷಾ.
ಇವಾಗ 2.5 ವರ್ಷಗಳ ನಂತರ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ತೆರೆ ಕಂಡಿದೆ.
ಹೌದು,
ನೀವು ಸಿನಿಮಾ ಹೇಗೆ ಅನಿಸ್ತು ಸರ್ ನಿಮ್ಗೆ?
ಸೂಪರ್ ಆಗೈತೆ ಫಿಲಮ್ ಮಾತ್ರ. ಇದು ಎರಡನೇ ಶೋ, ಫಸ್ಟ್ ಶೋ ನೋಡ್ಕೊಂಡು ಎರಡನೇ ಶೋ ಬರ್ತಾ ಇರೋದು ನಾವು.
ಎರಡನೇ ಶೋ
ಎರಡನೇ show morning show fan show ನೋಡ್ಕೊಂಡು ಬೆಳಗ್ಗೆ ಒಂದು ಶೋ, ಇದೊಂದು ಶೋ ಚೆನ್ನಾಗಿರೋದಕ್ಕೆ ಬರ್ತಾ ಇರೋದು. ಬಾಸ್ ಬಾಸ ಯಾವತ್ತೂ ಅಷ್ಟೇ.
ಸರ್ ನಿಮ್ಗೆ ಹೇಗೆ ಅನಿಸ್ತು
ಬಾಲಿವುಡ್ಗೆ ಒಬ್ಬನೇ ಭಾಷೆ, ಅದು ಕಿಚ್ಚ ಭಾಷಾ, ಒಂದೇ ಮಾತು.
ಸರ್? ನಿಮ್ಗೆ
ಆಲ್ ಇನ್ ಒನ್ ಎಲ್ಲ ಸೂಪರ್.
ಕಿಚ್ಚ ಬಾಸು.
ಜೈ ಕಿಚ್ಚ ಬಾಸ್.
ಸರ್ ನಿಮ್ಗೆ
ಸುದೀಪ್ ಅಣ್ಣಂದು 46ನೇ ಸಿನಿಮಾ ಮ್ಯಾಕ್ಸ್ ಅತ್ಯುತ್ತಮವಾಗಿ ಯಶಸ್ಸು ಕಂಡು ಶತದಿನೋತ್ಸವ ಆಚರಿಸಲಿ ಅಂತ ನಾವು ಕಿಚ್ಚ ಅಭಿಮಾನಿಗಳು ಎಲ್ಲರೂ ಖುಷಿಯಿಂದ ಈ ಸೆಲೆಬ್ರೇಷನ್ ನೋಡ್ರೆ ಗೊತ್ತಾಗ್ತದೆ ನಿಮ್ಗೆ ಯಾವ ರೀತಿ ಇದೆ ಅಂತ. ಸುದೀಪ್ ಅಣ್ಣಂದು ಯಾವುದೇ ಸಿನಿಮಾಗೂ ಹೋಗ್ಲಿ, ಇನ್ನು ಮುಂದೆ ಇನ್ನು ಇದೇ ಥರ ಹೆಚ್ಚು ಹೆಚ್ಚು ಅಭಿಮಾನಿಗಳು ಇರ್ತಾರೆ, ಇದೇ ತರ ಸಪೋರ್ಟ್ ಮಾಡ್ತೀವಿ. ಕಿಚ್ಚ ಸುದೀಪ್ ಅಣ್ಣನ್ಗೆ.
ಇವಾಗ
ಕಾದಿದ್ಕೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಅಂತ?
ಹೌದು, 100% 100%. ಬಾಸು ಎಲ್ಲೆಲ್ಲ 3 ವರ್ಷ ಒಂದೇ ಫಿಲಮ್ ಬಿಡೋದು, ಬಿಟ್ಟರು ಮಾಸಾಗೆ ಬಿಡೋದು, ಕಾಂಜಿ ಪಿಂಜಿ ಬಿಡಲ್ಲ.
ಒಂದೇ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಮ್ಯಾಕ್ಸ್ ಮೊಬೈಲ್ ಅಣ್ಣ ಹಿಡ್ದಾರೆ ಲಾಂಗು, ಒಟ್ಟಿಗೆ ಬಂದಿದೀವಿ ಎಲ್ಲ ಗ್ಯಾಂಗು. ಅಲ್ಟಿ ಅಲ್ಟಿ.
ಎಸ್ ವೀಕ್ಷಕರೇ, ಇದಿಷ್ಟು ಕಿಚ್ಚನ ಅಭಿಮಾನಿಗಳು ಹೇಳ್ತಾ ಇರುವಂತ ಮಾತು. ಮೂವಿ ಸಖತ್ತಾಗಿದೆ, ಎಲ್ಲರೂ ಥಿಯೇಟರ್ ಅಲ್ಲಿ ಬಂದು ನೋಡಿ, ಪೈರಸಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ, ಯಾವುದೇ ಕಾರಣಕ್ಕೂ ಪೈರಸಿ ಮಾಡಕ್ ಹೋಗ್ಬೇಡಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.
Maximum silence ಇರಲಿ. You are super hot.